ಬೆಂಗಳೂರಿನ ಚಿನ್ನಸ್ವಾಮಿಯಲ್ಲಿ ಕಾಲ್ತುಳಿತ, ಪೊಲೀಸರ ಮೇಲೆ ಕೈ ತುಳಿತ. ಬೆಂಗಳೂರು ನಗರದ ಪೊಲೀಸ್ ಆಯುಕ್ತರಾಗಿದ್ದ ಬಿ ದಯಾನಂದ್ ಅವರು ಒಳ್ಳೆಯ ಹೆಸರು ಗಳಿಸಿದ್ರು. ದಕ್ಷ ಅಧಿಕಾರಿ ಅಂತ ಗುರುತಿಸಿಕೊಂಡಿದ್ರು. ಹೊಸ ವರ್ಷಾಚರಣೆ ವೇಳೆಯೂ ಬೆಂಗಳೂರಿನಲ್ಲಿ ಸೂಕ್ತ ಬಂದೋಬಸ್ತ್ ಮಾಡಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಂಡಿದ್ರು. ಆದರೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತದ ಪ್ರಕರಣದಲ್ಲಿ ಸದ್ಯ ಅವರ ತಲೆದಂಡವಾಗಿದೆ. ಇದೇ ವಿಚಾರ ಸೋಷಿಯಲ್ ಮೀಡಿಯಾದಲ್ಲೂ ಸಾಕಷ್ಟು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಜೂನ್ ಐದರ ರಾತ್ರಿಯೇ ಅಧಿಕಾರ ಹಸ್ತಾಂತರ ತರಾತುರಿಯಲ್ಲಿ ನಡೆದಿದೆ. ಸೀಮಂತ್ ಕುಮಾರ್ ಸಿಂಗ್ ನೂತನ ಕಮಿಷನರ್ ಆಗಿ ಅಧಿಕಾರ ಸ್ವೀಕರಿಸಿಕೊಂಡಿದ್ದಾರೆ. ಎಡಿಜಿಪಿ ಮಟ್ಟದಲ್ಲಿ ಅಮಾನತು ಆದ ಉದಾಹರಣೆಗಳೇ ಕಡಿಮೆ. ರಾಜ್ಯದಲ್ಲಿ ಕಾಲ್ತುಳಿತ ಪ್ರಕರಣ ನಡೆದಿರೋದು ಇದೇ ಮೊದಲು. ಅದೂ ಅಲ್ಲದೆ ಐಪಿಎಸ್ ಅಧಿಕಾರಿಗಳನ್ನು ಅಮಾನತು ಮಾಡಿರೋದು ಸಹ ತೀರಾ ಕಡಿಮೆ. ಆದರೆ ಈ ಬಾರಿ ಕಾಲ್ತುಳಿತದ ಪ್ರಕರಣ ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ತಂದುಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಹಿರಿಯ ಅಧಿಕಾರಿಗಳ ತಲೆದಂಡ ಮಾಡಲಾಗಿದೆ. ಸಿವಿಲ್ ಡ್ರೆಸ್ನಲ್ಲೇ ಅಧಿಕಾರ ಹಸ್ತಾಂತರ, ಚರ್ಚೆಗೆ ಗ್ರಾಸವಾದ ಸರ್ಕಾರದ ನಿರ್ಧಾರ. ಗೃಹ ಸಚಿವರ ಆದೇಶದ ಬೆನ್ನಲ್ಲೇ ತರಾತುರಿಯಲ್ಲಿ ಆಗಮಿಸಿದ ಸೀಮಂತ್ ಕುಮಾರ್ ಸಿಂಗ್ ಪೊಲೀಸ್ ಆಯುಕ್ತರ ಪ್ರಧಾನ ಕಚೇರಿಗೆ ಆಗಮಿಸಿದ್ರು. ತಡರಾತ್ರಿ ನಡೆದ ಕ್ಷಿಪ್ರ ಬೆಳವಣಿಗೆಯಿಂದ ವಿಚಲಿತರಾದರು. ಕರ್ತವ್ಯ ಪಾಲನೆ ದೃಷ್ಟಿಯಲ್ಲಿ ಬಿ ದಯಾನಂದ್ ಕಮಿಷನರ್ ಕಚೇರಿಗೆ ಸಿವಿಲ್ ಡ್ರೆಸ್ನಲ್ಲೇ ಬಂದು ಅಧಿಕಾರ ಹಸ್ತಾಂತರಿಸಿದ್ರು. ಶಿಷ್ಟಾಚಾರದ ಪ್ರಕಾರ ಬೆಟನ್ ಹಸ್ತಾಂತರವನ್ನು ಈ ಸಂದರ್ಭದಲ್ಲಿ ಮಾಡಬೇಕು. ಆದರೆ ದಯಾನಂದ್ ಅವರು ಅಮಾನತು ಆಗಿದ್ರಿಂದ ಬೆಟನ್ ಪಡೆಯದೆಯೇ ಸೀಮಂತ್ ಕುಮಾರ್ ಸಿಂಗ್ ಬೆಂಗಳೂರು ಕಮಿಷನರ್ ಆಗಿ ಅಧಿಕಾರ ಸ್ವೀಕರಿಸಿದ್ರು.
I stand with Dayanand. Social ಮೀಡಿಯಾದಲ್ಲಿ ಅಭಿಯಾನ. ಹಲವಾರು ಪೊಲೀಸ್ ಅಧಿಕಾರಿಗಳನ್ನ ರಾತ್ರೋರಾತ್ರಿ ಸಸ್ಪೆಂಡ್ ಮಾಡಿರೋದು ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಆರ್ಸಿಬಿ ಫೈನಲ್ ಗೆದ್ದಾಗ ತಡರಾತ್ರಿಯವರೆಗೂ ಕರ್ತವ್ಯದಲ್ಲಿ ಇದ್ದದ್ದು ಪೊಲೀಸ್ ಅಧಿಕಾರಿಗಳೇ. ಅದೂ ಅಲ್ಲದೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಘಟನೆ ಸಂಭವಿಸಿದಾಗ ನೆರವಿಗೆ ಬಂದದ್ದು ಪೊಲೀಸರೇ. ತಮ್ಮ ಕೈಯಲ್ಲಿ ಆದಷ್ಟು ಸಹಾಯವನ್ನ ಮಾಡಿ ಪರಿಸ್ಥಿತಿಯ ನಿಯಂತ್ರಣ ಮಾಡಿದ್ರು. ಆದರೂ ಈಗ ಪೊಲೀಸರ ತಲೆದಂಡವಾಗಿದೆ. ಇದುವೇ ನೆಟ್ಟಿಗರು ಗರಂ ಆಗುವಂತೆ ಮಾಡಿದ್ದು. ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮನೆ ಮಠ ಮರೆತು ರಾತ್ರಿ ಇಡೀ ಕೆಲಸ ಮಾಡಿದವರಿಗೆ ಶಿಕ್ಷೆ ಕೊಟ್ಟಿದ್ದೀರಿ ಎಂದು ಜನರು ಪ್ರಶ್ನೆ ಮಾಡ್ತಾನೇ ಇದ್ದಾರೆ. ಇನ್ನು ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಆಗಿದ್ದ ದಯಾನಂದ್ ಅವರ ಪರ ಧ್ವನಿ ಎತ್ತಿದ್ದಾರೆ. I stand with Dayanand ಅಭಿಯಾನ ಆರಂಭವಾಗಿದೆ. ರಾಜಕೀಯ ನಾಯಕರು ಸಹ ಸರ್ಕಾರದ ನಿರ್ಧಾರವನ್ನ ಪ್ರಶ್ನೆ ಮಾಡಿದ್ದಾರೆ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ದಾರೆ. ಇದು ಯಾವ ಸೀಮೆಯ ನ್ಯಾಯ ಎಂದು ಕೇಳಿದ್ದಾರೆ. ಅನುಮತಿ ಇಲ್ಲದೆ ಇದ್ರೂ ಸಂಭ್ರಮಾಚರಣೆ. ಅನುಮತಿ ನಿರಾಕರಿಸಿದ ಪೊಲೀಸ್ ಅಧಿಕಾರಿಯು ಸಸ್ಪೆಂಡ್. ಕರ್ತವ್ಯ ಪಾಲಿಸಿದ್ದ ಪೊಲೀಸ್ ಅಧಿಕಾರಿಯನ್ನು ರಾಜ್ಯ ಸರ್ಕಾರ ಸಸ್ಪೆಂಡ್ ಮಾಡಿದೆ. ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಮತ್ತು ಆರ್ಸಿಬಿ ಫ್ರಾಂಚೈಸಿ ಸಂಭ್ರಮಾಚರಣೆಗೆ ಒತ್ತಡ ಹೇರಿದ್ರು. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಕೆ ಗಿರೀಶ್ ಅವರು ಅನುಮತಿ ನಿರಾಕರಿಸಿದ್ರು. ಅಲ್ಲದೆ ದುರಂತ ನಡೆದ ಬಳಿಕ Karnataka State Cricket Association R C B franchise ವಿರುದ್ಧ ಪ್ರಕರಣ ದಾಖಲು ಮಾಡಿದ್ರು. ಲಕ್ಷಾಂತರ ಜನ ಸೇರಿದಂತೆ ತೊಂದರೆಯಾಗುತ್ತದೆ, ಸಂಚಾರಕ್ಕೆ ಅಡ್ಡಿಯುಂಟಾಗುತ್ತದೆ, ಭದ್ರತೆ ನೀಡೋದು ಕಷ್ಟ ಅನ್ನೋದನ್ನ ಆಯೋಜಕರಿಗೆ ಮನವರಿಕೆ ಮಾಡಿಕೊಟ್ಟಿದ್ರು. ದುರಂತ ಅಂತ ಮಂತ್ರಿಗಳು ತಮ್ಮ ಸ್ಥಾನ ಉಳಿಸಿಕೊಳ್ಳಲು ಪೊಲೀಸ್ ಅಧಿಕಾರಿಗಳ ತಲೆದಂಡ ಮಾಡಿದ್ದಾರೆ. ಅನುಮತಿ ನೀಡಿದ ಇನ್ಸ್ಪೆಕ್ಟರ್ ಅನ್ನು ಅಮಾನತು ಮಾಡಿರೋದು ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಇಂತಹ ರಾಜಕೀಯ ಬೇಕಿತ್ತ ಎಂದು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ. News room Kannada medium twenty four into seven.